ಸರ್ಕಾರಗಳ ಕಾರ್ಮಿಕರ ವಿರೋಧಿ ನಿಲುವನ್ನು ಖಂಡಿಸಿ ಕಾರ್ಮಿಕ ಸಂಘಟನೆಗಳು ದೇಶವ್ಯಾಪಿ ಮುಷ್ಕರ ಕರೆ ನೀಡಿರುವ ಹಿನ್ನೆಲೆಯಲ್ಲಿ ಪಟ್ಟಣದಲ್ಲಿ CITU ಕಾರ್ಮಿಕ ಸಂಘಟನೆಯ ಜಿಲ್ಲಾ, ತಾಲೂಕಾ ಹಾಗೂ ವಿವಿಧ ಗ್ರಾಮ ಘಟಕಗಳ ಮುಖಂಡರುಗಳ ನೇತೃತ್ವದಲ್ಲಿ ಕಾರ್ಮಿಕರು ಪಟ್ಟಣದ ಮಹಾತ್ಮ ಗಾಂಧಿ ಚಿತಾ ಭಸ್ಮ ಸ್ಮಾರಕದಿಂದ ಪ್ರತಿಭಟನಾ ಮೆರವಣಿಗೆ ಆರಂಭಿಸಿದರು. ಕಾರ್ಮಿಕರು ಸರ್ಕಾರಗಳ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿದರು. ನಂತರ ಪ್ರತಿಭಟನಾ ಮೆರವಣಿಗೆ ತಾಲೂಕಾ ಆಡಳಿತ ಸೌಧದ ಆವರಣದಲ್ಲಿ ವಿರಮಿಸಿತು. ನಂತರ ಕಾರ್ಮಿಕರು ತಹಶೀಲ್ದಾರರ ಮೂಲಕ ಸರ್ಕಾರಗಳಿಗೆ ತಮ್ಮ ಹಕ್ಕೊತ್ತಾಯ ಪತ್ರವನ್ನು ನೀಡಿದರು. ಈ ಸಂದರ್ಭದಲ್ಲಿ ಕಾರ್ಮಿಕ ಸಂಘಟನೆಯ ಹಿರಿಯ ಮುಖಂಡರಾದ ಎಂ ಕರುಣಾನಿಧಿ, ಸಿ ವಿರೂಪಾಕ್ಷಪ್ಪ, ಗುನ್ನಳ್ಳಿ ರಾಘವೇಂದ್ರ, ಮೊರಬನಹಳ್ಳಿ ಕರಿಯಪ್ಪ, ಗ್ರಾಮ ಪಂಚಾಯಿತಿ ಕಾರ್ಮಿಕರ ಸಂಘದ ಮುಖಂಡರು ಮಾತನಾಡಿದರು. ತಾಲೂಕಾ ಘಟಕ ಹಾಗೂ ತಾಲೂಕಿನ ವಿವಿಧ ಘಟಕಗಳ ಮುಖಂಡರು ಹಾಗೂ ಮಹಿಳಾ ಮುಖಂಡರು, ನೂರಾರು ವಿವಿಧ ಕಾರ್ಮಿಕರು ಪ್ರತಿಭಟನಾ ಮುಷ್ಕರದಲ್ಲಿ ಭಾಗಿಯಾಗಿದ್ದರು. ವರದಿ ವಿಜಿ ರುಷ್ಪೇಂದ್ರ, ಕೂಡ್ಲಿಗಿ.
ಜಿಂದಾಬಾದ್ ಜಿಂದಾಬಾದ್. ಈ ಒಂದು ಮನವಿ ಪತ್ರವನ್ನು ಸ್ವೀಕರಿಸಿರ್ತಕ್ಕಂಥ ಮಾನ್ಯ ತಹಸೀಲ್ದಾರ್ ಅವರು ಈ ಒಂದು ಪ್ರತಿಭಟನೆಯ ಮನವಿ ಪತ್ರವನ್ನು ಉದ್ದೇಶಿಸಿ ಮಾತಾಡಬೇಕಾಗಿ ತಮ್ಮೆಲ್ಲರ ಪರವಾಗಿ ಅವರು ಕೇಳ್ಕೊಳ್ತಿದ್ದಾರೆ.
ಸರ್ಕಾರ ಬಂತು. 2014ರಲ್ಲಿ ನರೇಂದ್ರ ಮೋದಿ ಏನ್ ಹೇಳಿದ್ರಪ್ಪ ಅಂದ್ರೆ, ಭಾಯ್ ಆರ್ ಭಾನೋ ಹಮೇ ಏಕ್ ಬಾರ್ ಜೀತೇಂಗಾ ತುಮಕು 15 ಲಾಖ್ ತುಮಾರ ಅಕೌಂಟ್ ಮೇ ಜಮಾ ಕರ್ತೀವಿ ಅಂತ ಹೇಳ್ದ. ಅಂದ್ರೆ ಒಂದು ಸಲ ನಮ್ಮನ್ನ ಅಧಿಕಾರಕ್ಕೆ ತಂದ್ರೆ 15 ಲಕ್ಷ ನಿಮ್ಮ ಅಕೌಂಟಿಗೆ ಹಾಕ್ತೀವಿ ಅಂತ ಹೇಳಿದ್ರು. 15 ಪೈಸೆ ಕೂಡ ಹಾಕ್ಲಿಲ್ಲ. ಆಮೇಲೆ 500,000 ನೋಟ್ ಬ್ಯಾನ್ ಮಾಡಿದ್ರು. 50 ದಿನ ಟೇರೋ ಮೈ ಇಡೀ ಭಾರತ ದೇಶ ಅಚ್ಚ ದಿನ ಆತಿ ಅಂತ ಹೇಳಿದ್ರು. ಅಚ್ಚ ದಿನ ಅಂದ್ರೆ ಏನು ಸ್ವಾಮಿ? ನರೇಂದ್ರ ಮೋದಿ ಅವರೇ, ನೀವು ಮಾತಾಡಿದ್ದೇನು, ನೀವು ಮಾಡ್ತಿರೋದೇನು, ನೀವು ಜನರಿಗೆ ಆಶ್ವಾಸನೆ ಕೊಟ್ಟಿರೋದೇನು? ಮಾರಕವಾದಂತ ಕಾನೂನುಗಳು ತರ್ತಾ ಇದೀರಲ್ಲ, ಮುಂದಿನ ದಿನಗಳಲ್ಲಿ ನಿಮ್ಮನ್ನ ಬಿಡ್ಬೇಕಾ ನಾವು ಸುಮ್ಮನೆ? ನೇಪಾಳದಲ್ಲಿ ಪ್ರಧಾನಮಂತ್ರಿನ ಉಪ ಪ್ರಧಾನಮಂತ್ರಿನ ಉಳ್ಳೊಳ್ಳಾಡಿಸಿ ಬರೀ ಕೈಲಿ ಬಡಿದ್ರು. ಬೇರೆ ವಿಚಾರ ಮಾತಾಡಕ್ ಹೋಗಲ್ಲ ನಾನು. ಬರೀ ಕೈಲಿ ನಿಮ್ಮ ಅಲ್ಲಿ ನೇಪಾಳದಲ್ಲಿ ಬಡಿದ್ರು. ಇಲ್ಲಿ ಆ ರೀತಿ ಆಗೋದು ಬೇಡ ಅಂದ್ರೆ ಬಡವರಿಗೆ, ರೈತರಿಗೆ, ದಲಿತರಿಗೆ ಮತ್ತು ಪಂಚಾಯತಿ ನೌಕರರಿಗೆ, ಅಂಗನವಾಡಿಯರಿಗೆ ನೀವು ಸೂಕ್ತವಾದಂತ ಒಂದು ಕಾನೂನು ತರ್ತೀರೇನಂತ ತಿಳ್ಕೊಂಡಿದ್ದೀವಿ ನಾವು. ಆದರೆ ಮಾರಕವಾದಂತಹ ಕಾನೂನುಗಳು ತರ್ತೀರಂತ ಅನ್ಕೊಂಡಿದ್ದಿಲ್ಲ. ಇವತ್ತು ಬಂಡವಾಳ ಸಾಯಿಗಳ ಪರವಾಗಿ ಖಾಸಗೀಕರಣ ಮಾಡಲು ಹೊಂಟಿದ್ದೀರಿ. ಅಂಬಾನಿ ಅದಾನಿಗೆ ಸಾವಿರಾರು ಕೋಟಿ ಅವರ ಅಕೌಂಟಿಗೆ ಬಿತ್ತು. ನಾವು ಲಾಕ್ಡೌನ್ ಆದ ಸಂದರ್ಭದಲ್ಲಿ ನಮ್ಮ ಬಡವರಿಗೆ, ರೈತರಿಗೆ, ದಲಿತರಿಗೆ ಕೂಳಿಲ್ಲ, 3 ತಿಂಗಳು ನಮಗೆ ಕೂಳಿಲ್ಲ, ಆದ್ರೆ ಅಂಬಾನಿ ಅದಾನಿ ಖಜಾನಿ ತುಂಬಿತು. ಏನ್ ಹೇಳಿದ್ರಿ ನೀವು ನರೇಂದ್ರ ಮೋದಿ ಅವರೇ? ಗಂಗಾಳ ಒಳಗ ಲೈಟ್ ಆಫ್ ಮಾಡಿ ಗಂಗಾಳ ಹೊಡೀರಿ, ಒಳಗ ತಬಲ ಹೊಡೀರಿ ಅಂದ್ರೆ ನೀವು. ಇದು ಮೂಢನಂಬಿಕೆಗೆ, ನೀವು ಪ್ರಧಾನಮಂತ್ರಿ ಮೂಢನಂಬಿಕೆಗೆ ಹೋಗಿರಿ, ಮರೆ ಹೋಗಿರಿ. ಜೈ ರಾಮ್ ಅಂದ್ಬಿಟ್ರೆ ಹೊಟ್ಟೆ ತುಂಬತತ? ಜೈ ಭಾರತ್ ಮಾತಾ ಕಿ ಅಂದ್ಬಿಟ್ರೆ ಹೊಟ್ಟೆ ತುಂಬತತ? ಇವತ್ತು ರೈತರು ಬೀದಿ ಪಾಲಾಗ್ಯಾರೆ, ಕಾರ್ಮಿಕರು ಬೀದಿ ಪಾಲಾಗ್ಯಾರೆ, ಅಂಗನವಾಡಿ ನೌಕರರು ಬೀದಿ ಪಾಲಾಗ್ಯಾರೆ, ಪಂಚಾಯತಿ ನೌಕರರು ಬೀದಿ ಪಾಲಾಗ್ಯಾರೆ. ಇವು ಅಧಿಕಾರಿಗಳು ವಿಷ ಕುಡ್ದು ಸಾಯ್ತಾ ಇದಾರೆ, ಉರುಳಾಕನ್ ಸಾಯ್ತಾ ಇದಾರೆ ಅಧಿಕಾರಿಗಳು. ಕೆಲಸ ಮಾಡದೆ ಇಕ್ಕಟ್ಟಿನ ಪರಿಸ್ಥಿತಿ ಇದೆ. ಇವತ್ತು ಕಮ್ಯುನಿಸ್ಟ್ ಪಾರ್ಟಿ ಬಡವರ ಪರವಾಗಿ, ರೈತರ ಪರವಾಗಿ, ದಲಿತರ ಪರವಾಗಿ, ಹೋರಾಟಗಾರರ ಪರವಾಗಿದೆ. ಇವತ್ತೇನಾದರೂ 4 ಕೋಡ್ ಜಾರಿ ಆದ್ರೆ ನಾವು ಈ ರೀತಿ ಭಾಷಣ ಮಾಡಕ್ಕೆ ಬರಲ್ಲ. ಆಕ್ಸಿಡೆಂಟ್ ಆದ್ರೆ ವಕೀಲರು ಹೋಗಿ ನಾವು ನಿಮಗೆ ಕೇಸ್ ಗೆಲ್ಲಿಸಿ ನಿಮಗೆ ಸುತ್ತ ಒಂದು ಪರಿಹಾರ ಕೊಡಿಸ್ತೀವಿ ಅಂತ ಹೇಳಿದ್ರು. ಆದ್ರೆ ಈ ಸಲ ಹಂಗಾಗಲ್ಲ. ಅವರೇ ಡೈರೆಕ್ಟ್ ಹೋಗಿ ಹಣ ಅವ್ರು ಎಷ್ಟು ತಿಳಿದ ಅಷ್ಟು ಹಣ ಕೊಡ್ತಾರೆ. ಇದು ಮಾರಕ ಕಾನೂನುಗಳು. ಇವತ್ತು ಬೆಂಬಲ ಬೆಲೆ ಇಲ್ಲ, ರೈತರು ವಿಷ ಕುಡ್ದು ಸಾಯ್ಬೇಕಾಗಿದೆ, ಉರುಳಾಕೊಂಡ್ ಸಾಯ್ಬೇಕಾಗಿದೆ, ಆತ್ಮಹತ್ಯೆ ಮಾಡ್ಕೊಂತಿದ್ದಾರೆ. ನೀವು ಏನ್ ಹೇಳಿದ್ದೇನು ನರೇಂದ್ರ ಮೋದಿ ಅವರೇ? ಹೇಳಿದ್ದೇನು ನೀವು ಮಾಡ್ತಿರೋದೇನು? ಹೇಳಿದ್ದೇನು ಮಾಡಿದ್ದೇನು? ದೇಶವನ್ನ ಇದು ಅದೇನಂತಾರಲ್ಲ, ವಿಕೋಪ ಹಂತಕ್ಕೆ ತಲುಪುತ್ತಿದ್ದೀರಿ, ತಳ್ಳುತ್ತಿದ್ದೀರಿ, ವಿಕೋಪದ ಹಂತಕ್ಕೆ ತಳ್ಳುತ್ತಿದ್ದೀರಿ ದೇಶವನ್ನ. ಈ ದೇಶವನ್ನ ಯಾವ ರೀತಿ ಮೊದಲು 55,00,000 ಕೋಟಿ ಸಾಲ ಇತ್ತು ಭಾರತ ದೇಶದ್ದು. ಇವಾಗ 255 ಲಕ್ಷ ಕೋಟಿ ಸಾಲ ಮಾಡಿರಿ. ಯಾವುದೇ ಒಂದು ಅಭಿವೃದ್ಧಿ ಆಗಿಲ್ಲ. ಯಾವ ಕೂಡ್ಲಿಗಿಯಲ್ಲಿ ಎಲ್ಲ 224 ತಾಲೂಕು ನಮ್ಮ ಕರ್ನಾಟಕದಲ್ಲಿ ಇದಾವೆ. ಒಂದು ಮಾರ್ಸಿಟಿ ಮಾಡಲಿಲ್ಲ. ಕರ್ನಾಟಕದಾಗ ಒಂದು ಮಾರ್ಸಿಟಿ ಮಾಡ್ತಂತ ಹೇಳಿದ್ರಿ, ಆಶ್ವಾಸನೆ ಕೊಟ್ರಿ, ಆದ್ರೆ ಮಾರ್ಸಿಟಿ ಮಾಡಲಿಲ್ಲ. ಏನು ಸರ್ಕಾರಿ ಶಾಲೆಗಳು ಇವತ್ತು ಎಷ್ಟು ಶಾಲೆಗಳು ಬಾಗಿಲು ಮುಚ್ತದವೆ. ಆದರೆ ಇವತ್ತು ಸರ್ಕಾರಿ ಶಾಲೆಗಳು ಬಾಗಿಲು ಮುಚ್ಚಿದ್ರೆ ಖಾಸಗೀಕರಣ ಮಾಡಲು ಹೊಂಟಿರಿ. ವಿದ್ಯಾಭ್ಯಾಸ ಇಲ್ಲೇ ಇಲ್ಲ, ಶಿಕ್ಷಣ ಇಲ್ಲೇ ಇಲ್ಲ, ಶಿಕ್ಷಣ ಕುಂಠಿತವಾಗಿದೆ. ಇಡೀ ಭಾರತ ದೇಶದಲ್ಲಿ ಗುಣಮಟ್ಟದ ಶಿಕ್ಷಣ ಇಲ್ಲವೇ ಇಲ್ಲ. ಆದರೆ ನಮ್ಮನ್ನ ಯಾವ ಮಟ್ಟಕ್ಕೆ ಮಾಡಿರಂದ್ರೆ ನಾವೇನು ಬಲಿಪಶುಗಳಲ್ಲ ಸ್ವಾಮಿ. ಮುಂದಿನ ದಿನಗಳಲ್ಲಿ ನಿನಗೆ ತಕ್ಕ ಪಾಠ ನಮ್ಮ ಕಾರ್ಮಿಕರು, ದಲಿತರು, ರೈತರು, ಪಂಚಾಯತಿರು, ಅಧಿಕಾರಿಗಳು ತಕ್ಕ ಪಾಠ ಕಲಿಸ್ತಾರಂತ ಹೇಳ್ತಾ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ನಮ್ಮ ಕಾರ್ಮಿಕರಿಗೆ.
ಮುಷ್ಕರ ಯಶಸ್ವಿಯಾಗಲಿ. ಈ ಒಂದು ಸಂಘಟನೆ ಇಲ್ಲ ಅಂದ್ರೆ ನಾವು ನಮ್ಮ ಬೇಡಿಕೆಗಳನ್ನ ಯಾವುದೇ ಕಾರಣಕ್ಕೂ ಈಡೇರಕ್ಕೆ ಆಗೋದಿಲ್ಲ. ಹಂಗಾಗಿ ಈ ಸಂಘಟನೆ ಮಾಡಲೇಬೇಕು. ಈ ಸಂಘಟನೆ ಮಾಡಲಿಕ್ಕೆ ನಮ್ಮ ಕೇಂದ್ರ ಸರ್ಕಾರ ಈಗ ಕಾನೂನುಗಳನ್ನ ತಿದ್ದುಪಡಿ ಮಾಡ್ತಾ ಇದೆ. ಇಷ್ಟು ವರ್ಷ ಸಂಘಟನೆ ಮಾಡಿ ನಮ್ಮ ಗ್ರಾಮ ಪಂಚಾಯತಿ ನೌಕರರು ಮತ್ತು ನಮ್ಮ ಅಂಗನವಾಡಿ ಕಾರ್ಯಕರ್ತರು, ನಮ್ಮ ಕಾರ್ಮಿಕ ವರ್ಗದವರು ಎಲ್ಲರೂ ಏನ್ ಮಾಡ್ತಿದ್ರು, ನಮ್ಗೆ ಸಂಬಳ ಸ್ವಲ್ಪ ಕಡಿಮೆ ಆಯ್ತಪ್ಪ ಅಂದ್ರೆ ಹಿಂಗೆ ಹೋರಾಟ ಮಾಡ್ತಿದ್ವಿ. ಈಗ ಆ ಹೋರಾಟವನ್ನು ಕೂಡ ಕಿತ್ಕೊಳ್ತೈತೆ ಕೇಂದ್ರ ಸರ್ಕಾರ. ಈ ಹೋರಾಟ ಕೂಡ ಮಾಡಂಗಿಲ್ಲ, ನೀವು ಕೆಲಸ ಮಾಡ್ಬೇಕಷ್ಟೇ, ಕೆಲಸ ಮಾಡ್ಬೇಕು, ಮನೆಗೆ ಹೋಗ್ಬೇಕು, ನೀವು ಸಂಬಳ ಮಾತ್ರ ಕೇಳಂಗಿಲ್ಲ. ಈ ತರ ಕಾನೂನುಗಳನ್ನ ಜಾರಿ ಮಾಡ್ತದೆ. ಅದರ ವಿರುದ್ಧ ನಾವು ಹೋರಾಟ ಮಾಡ್ಲಿಕ್ಕೆ ಬಂದಿದ್ದೀವಿ. ಪರಿಣಾಮ 96ರಲ್ಲಿ ಜಾರಿಯಾದ ಕಟ್ಟಡ ಕಾರ್ಮಿಕ ಉದ್ಯೋಗ ಕ್ರಮೀಣ ಹಾಗೂ ಸೇವಾ ಷರತ್ತುಗಳ ಕಾಯ್ದೆ ಕಾನೂನು ವೃತ್ತಿ ಸುರಕ್ಷತೆ ಕೆಲಸ ಪರಿಸ್ಥಿತಿ ಕುರಿತಾದ ಸಂಹಿತೆಯಲ್ಲಿ ಜಾರಿಯಾದ ಕಟ್ಟಡ ಕಾರ್ಮಿಕ ಕಲ್ಯಾಣ ಸೆಸ್ ಕಾನೂನು ಸಾಮಾಜಿಕ ಭದ್ರತಾ ಸಂಹಿತೆ ರದ್ದಾಗಿದೆ. ಈ ಕೇಂದ್ರ ಸರ್ಕಾರವು 2016ರಲ್ಲಿ ಜಾರಿ ಮಾಡಿದ ನೋಟು ಅಮಾನ್ಯೀಕರಣ GST ನೀತಿಗಳಿಂದಾಗಿ ದೇಶದ ಕಟ್ಟಡ ಉದ್ಯಮ ಬಿಕ್ಕಟ್ಟಿಗೆ ಸಿಲುಕಿ ಕೋಟ್ಯಾಂತರ ಕಟ್ಟಡ ವಲಯದ ಕಾರ್ಮಿಕರು ನಿರುದ್ಯೋಗಿಗಳಾಗಿರುವುದನ್ನು ಹಲವು ಆರ್ಥಿಕ ಸಮೀಕ್ಷೆಗಳು ಬಯಲು ಮಾಡಿವೆ. ನಿರ್ಮಾಣ ಕಾರ್ಮಿಕರು ನಿರಂತರವಾದ ಹೋರಾಟ ನಡೆಸಿದ ಪರಿಣಾಮವಾಗಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಕಾನೂನು 1996ರ ಕಟ್ಟಡ ಇತರೆ ನಿರ್ಮಾಣ ಕಾರ್ಮಿಕ ಸೆಸ್ ಕಾನೂನು 96ನ್ನು ಜಾರಿಗೊಂಡಿದ್ದವು. ಆದರೆ ಈಗ ಈ ಎರಡೂ ಕಾನೂನುಗಳು ರದ್ದಾಗಿರುವುದು 8 ಕೋಟಿಗೂ ಅಧಿಕ ನಿರ್ಮಾಣ ವಲಯದ ಕಾರ್ಮಿಕರು ಅವರ ಅವಲಂಬಿತರಿಗೆ ಸುರಕ್ಷತೆ ಮತ್ತು ಕಲ್ಯಾಣ ಸೌಲಭ್ಯಗಳಿಗೆ ಸಂಚಕಾರ ಎದುರಾಗಿದೆ.
ದಿನನಿತ್ಯ ಇದ್ದದ್ದೇ. ಆದರೆ ನಾವು ಹೋರಾಟದ ಜೊತೆಗೆ ಮುಂಬರುವ ಚುನಾವಣೆಗಳಲ್ಲಿ ಗ್ರಾಮ ಪಂಚಾಯತಿಯಿಂದ ಹಿಡಿದು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ವರೆಗೂ ನಾವು ಅಧಿಕಾರ ಹಿಡ್ಕೊಂಡ್ರೆ ಮತ್ತೆ ಇಂಥ ಕಾನೂನುಗಳನ್ನ ನಾವು ವಿರೋಧಿಸ್ಬೋದು. ಯಾಕಂದ್ರೆ ಇವತ್ತು ನೋಡ್ರಿ, ಕಾಂಗ್ರೆಸ್, ಬಿಜೆಪಿ, JDS ಅಧಿಕಾರದಲ್ಲಿ ಇದ್ದುಕೊಂಡು ಅವರ ತರ್ತಾರೆ ಕಾನೂನುಗಳು. ಅದರಿಂದ ನಾವು ಹೋರಾಟದ ಜೊತೆಗೆ ನಮ್ಮ ಕಾರ್ಯಕರ್ತರನ್ನ ಮುಂಬರುವ ಚುನಾವಣೆಯಲ್ಲಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಸದಸ್ಯರನ್ನ, ಯಾಕಂದ್ರೆ ನಾನು ಹೇಳ್ತಾ ಇದ್ದೀನಿ, ನಾನು ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದೀನಿ, ಮಾಜಿ ಉಪಾಧ್ಯಕ್ಷ ಇದ್ದೀನಿ. ಮೊನ್ನೆ ಜನವರಿ 26ರಲ್ಲಿ ಈ VBG Ramji ಯೋಜನೆ ಇತ್ತಲ್ಲ ಕಾಯ್ದೆ, ಅದನ್ನು ಜನವರಿ 26ರಂದು ಮೀಟಿಂಗ್ ಕಳಿಸಿದಾರೆ. ಮೀಟಿಂಗ್ ಮಾಡಿ ನೀವು ನಡವಳಿಯಲ್ಲಿ ಬರೆದು ಕಳಿಸ್ರಿ ಅಂತೇಳಿ. ಎಂತ ಸರ್ಕಾರ ನೋಡ್ರಿ, ರಜೆ ದಿನದಲ್ಲಿ ಜನವರಿ 26 ರಜೆ ದಿನ ಎಲ್ಲಾ ತಾಲೂಕು ಎಲ್ಲಾ ಗ್ರಾಮ ಪಂಚಾಯತಿಗಳು ನೋಟಿಸ್ ಮಾಡಿದಾರೆ ಕೇಂದ್ರ ಸರ್ಕಾರದಿಂದ, ನೀವು ಈ ಮಸೂದೆನ ನಿಮ್ಮ ಗ್ರಾಮ ಪಂಚಾಯತ್ ಗ್ರಾಮ ಸಭೆ ನಡೆಸಿ ನಮಗೆ ನಡವಳಿಕೆ ಕಳಿಸ್ಕೊಡ್ರಿ ಅಂತೇಳಿ. ಮೊಟ್ಟ ಮೊದಲು ನಾನು ವಿರೋಧ ವ್ಯಕ್ತಪಡಿಸಿರೋ ನಮ್ಮ ಪಂಚಾಯತಿಯಲ್ಲಿ. ಜನವರಿ 26ರಲ್ಲಿ ಯಾಕೆ ರಜೆದಿಂದ ಯಾಕೆ ನೀವು ಗ್ರಾಮ ಸಭೆ ಮಾಡ್ತೀರಿ, ಕ್ಯಾನ್ಸಲ್ ಮಾಡ್ರಿ ಅಂತ ಹೇಳಿದಾಗ 28ನೇ ತಾರೀಕು ಗ್ರಾಮ ಸಭೆ ಮಾಡಿದ್ದಾರೆ. ಆವಾಗಲೂ ಕೂಡ ವಿರೋಧ ಮಾಡಿದ್ವಿ, ಇದು ನಮಗೆ ಒಪ್ಪಿಗೆ ಇಲ್ಲ, ಇದನ್ನ ಅಪ್ರೂವಲ್ ಕೊಡೋದಿಲ್ಲ ಅಂತ ರಿಜೆಕ್ಟ್ ಮಾಡಿಸಿದ್ವಿ. ಇಂಥ ಉದಾಹರಣೆ ಇದೆ. ಯಾಕಂದ್ರೆ ನಮಗೆ ಗೊತ್ತಾಗಲ್ಲ ನೋಡಿ, 26 ಯಾಕೆ ಇಡ್ಬೇಕು ಅವ್ರ ಮೀಟಿಂಗ್ ಅಲ್ಲಿ ಗ್ರಾಮ ಸಭೆ ಯಾಕೆ ಇಡ್ಬೇಕು ಸರ್ಕಾರದವರು.
ಅಲ್ವಾ? ಅದರಿಂದ ತಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಎಲ್ಲ ನಮ್ಮ ಕಾರ್ಮಿಕ ವರ್ಗದವರಿದ್ರಿ, ಎಲ್ಲ ಕಟ್ಟಡ ಕಾರ್ಮಿಕರಿದ್ರಿ. ಯಾಕಂದ್ರೆ ನಮ್ಮ ಸೌಲಭ್ಯಗಳನ್ನು ಪಡ್ಕೊಳ್ಳೋಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಹೋರಾಟಕ್ಕಲ್ಲ, ನಮ್ಮ ನೀವು ಹೋರಾಟ ಮಾಡ್ಲಿಕ್ಕೆ ಬಿಡ್ಲಿಲ್ಲ ಹತ್ತಿಕ್ತಾರೆ, ಇಂಥ ಕಾನೂನು ತರ್ತಾರೆ. ಅದರಿಂದ ತಾವೆಲ್ಲರೂ ಗ್ರಾಮ ಮಟ್ಟದಲ್ಲಿ ಮುಂದೆ ಬರೋ ಚುನಾವಣೆಯಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆಗೆ ಗೆಲ್ಲರಿ. ನಮಗೆ ಬೇಕಾದಿರ್ತಕ್ಕಂಥ ಕಾನೂನನ್ನು ನಾವು ತಗೊಳ್ಳೋಣ, ಬೇಡವಾದಂಥ ಕಾನೂನನ್ನು ನಾವು ರಿಜೆಕ್ಟ್ ಮಾಡೋಣ ಅಂತ ಹೇಳಿ.
ಕಟ್ಟಡ ಕಾರ್ಮಿಕ ಕಾನೂನು ಕಲ್ಯಾಣ ಮಂಡಳಿಯಲ್ಲಿ ಸಂಗ್ರಹವಾಗುವ ಸೆಸ್ ನಿಧಿಯನ್ನು ಕೇವಲ ಪಿಂಚಣಿ, ಶೈಕ್ಷಣಿಕ ಧನ ಸಹಾಯ, ವೈದ್ಯಕೀಯ, ಅಪಘಾತ, ಹೆರಿಗೆ ಮೊದಲಾದ ಕಲ್ಯಾಣ ಕಾರ್ಯಕ್ರಮಗಳಿಗೆ ಮಾತ್ರ ಬಳಸಲು ಅವಕಾಶ ನೀಡಿತ್ತು. ಆದರೆ ಹೊಸದಾದ ಲೇಬರ್ ಕೋಡ್ಗಳು ಕಾರ್ಮಿಕ ತಂಗುದಾಣಗಳು, ವಸತಿ ನಿಲಯಗಳು, ಕೌಶಲ್ಯತೆ ಕೇಂದ್ರಗಳನ್ನು ಸ್ಥಾಪಿಸಲು ಅವಕಾಶ ನೀಡಿರುವುದರಿಂದ ಈಗಾಗಲೇ ಕರ್ನಾಟಕದ ಕಲ್ಯಾಣ ಮಂಡಳಿಯು ಇಂತಹ ಕಾರ್ಯಕ್ರಮಗಳಿಗಾಗಿ 2,000 ಕೋಟಿ ರೂಗಳಿಗಿಂತ ಅಧಿಕ ಹಣ ವೆಚ್ಚ ಮಾಡುತ್ತಿದೆ. ಇದರಿಂದ ನೈಜ ಫಲಾನುಭವಿಗಳು ವಿವಿಧ ರೀತಿಯ ಧನ ಸಹಾಯದಿಂದ ವಂಚಿತರಾಗುತ್ತಿದ್ದಾರೆ. ಮುಂದೆ ಕಾರ್ಮಿಕರು ಕಲ್ಯಾಣ ಸೌಲಭ್ಯಗಳಿಂದ ವಂಚಿತರಾಗುವ ಸಾಧ್ಯತೆಗಳಿವೆ. ಹಿಂದೆ ಕಲ್ಯಾಣ ಮಂಡಳಿ ಫಲಾನುಭವಿಯಾಗಿ 18 ವರ್ಷ ಪ್ರಾಯದವರು ಮಾತ್ರ ನೋಂದಣಿಗೆ ಅವಕಾಶವಿತ್ತು. ಆದರೆ ಹೊಸ ಲೇಬರ್ ಕೋಡ್ನಲ್ಲಿ ಅದನ್ನು 16ನೇ ವರ್ಷಕ್ಕೆ ಇಳಿಸಲಾಗಿದೆ. ಇದರಿಂದ ಅಪಾರ ಸಂಖ್ಯೆಯ ಕಾರ್ಮಿಕ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿ ಬಾಲ ಕಾರ್ಮಿಕರಾಗಿ ನಿರ್ಮಾಣ ಕೆಲಸಗಳಿಗೆ ಪ್ರವೇಶಿಸುವ ಅವಕಾಶ ನೀಡಲಾಗುತ್ತಿದೆ.
ಈಗೇನು ನೀವು ಮನವಿ ಪತ್ರ ಕೊಟ್ಟಿದ್ದೀರಾ, ಅದರಲ್ಲಿರೋ ಅಂಶಗಳನ್ನೆಲ್ಲ ಇದು ಡ್ರಾಫ್ಟ್ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೀನಿ. ಹಂಗೆ ನೀವು ಹೇಳ್ದಂಗೆ ಇವ್ರಿಗೊಂದು ಎಂಡೋರ್ಸ್, ಅಂದರೆ ಲೈಕ್ ನಾವೇನು ಕೆಲಸ ಮಾಡಿದ್ದೀವಿ, ಇದ್ರ ಮೇಲೆ ಏನು ಆ್ಯಕ್ಷನ್ ತೊಗೊಂಡಿದ್ದೀವಿ ಅಂತಲೂ ನಿಮ್ಗೊಂದು ಕಾಪಿನೂ ಕೊಡ್ತೀನಿ. Thank you.
February 12, 2026ರಂದು ಕರ್ನಾಟಕ ಗ್ರಾಮ ಪಂಚಾಯತಿ ನೌಕರರು ಮತ್ತು ನಮ್ಮ ಕಟ್ಟಡ ಕಾರ್ಮಿಕರು ಮತ್ತು ನಮ್ಮ ಅಂಗನವಾಡಿ ಕಾರ್ಯಕರ್ತರು ಮನವಿ ಪತ್ರ ಬೇಡಿಕೆಗಳು. ದುಡಿಯುವ ಜನರಿಗೆ ದ್ರೋಹ ಬಗೆಯುವ 4 ಕಾರ್ಮಿಕ ಸಂಹಿತೆಗಳು ರದ್ದಾಗಲಿ, ಸೌಲಭ್ಯ ವಂಚಿತರನ್ನಾಗಲಿ ಮಾಡಲು ತಂದಿರುವ ಹೊಸ ಶ್ರಮಶಕ್ತಿ ನೀತಿ 2025 ಬೇಡವೇ ಬೇಡ. ಗ್ರಾಮ ಪಂಚಾಯಿತಿಗಳಿಗೆ ಹೆಚ್ಚು ಅನುದಾನ ನೀಡಬೇಕು. ಗ್ರಾಮ ಪಂಚಾಯಿತಿಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ clerk cum accountant, data entry operator, pump operator, ಸ್ವಚ್ಛತೆಗಾರರು ಏಕಕಾಲಕ್ಕೆ ಸರ್ಕಾರಿ ನೌಕರರೆಂದು ಘೋಷಿಸಬೇಕು. ಇವತ್ತಿನ ಬೆಲೆ ಏರಿಕೆಯ ಆಧಾರದಲ್ಲಿ ಪಂಚಾಯಿತಿ ನೌಕರರಿಗೆ 36,000 ವೇತನ ನೀಡಬೇಕು. ತರಬೇತಿ ಪಡೆದಿರುವ ಎಲ್ಲಾ ಸ್ವಚ್ಛ ವಾಹಿನಿ ನೌಕರರಿಗೆ ಉದ್ಯೋಗ ನೀಡಬೇಕು. ಒಡಂಬಡಿಕೆ ಪತ್ರ ಪ್ರತಿ ವರ್ಷ ನವೀಕರಣ ರದ್ದತಿಪಡಿಸಬೇಕು. 15ನೇ ಹಣಕಾಸಿನಲ್ಲಿ ವೇತನ ಪಾವತಿಸಬೇಕು. ಪ್ರತಿಯೊಂದು ಪಂಚಾಯಿತಿಗೆ ಒಬ್ಬ ಚಾಲಕರನ್ನು ಪರಿಗಣಿಸಿ 15,000 ರು ವೇತನ ಮಾಡಬೇಕು. ಗ್ರಾಮ ಪಂಚಾಯತಿಗಳಲ್ಲಿ ಖಾಲಿ ಇರುವ ಎಲ್ಲಾ ವಿವಿಧ ಉದ್ಯೋಗಗಳನ್ನು ತುಂಬಬೇಕು. ಪ್ರತಿಯೊಂದು ಪಂಚಾಯಿತಿಗಳಿಗೆ ಲೆಕ್ಕ ಸಹಾಯಕ ಉದ್ಯೋಗ ಸೃಷ್ಟಿಸಬೇಕು. ರಾಜ್ಯದಲ್ಲಿ ಮೊದಲನೇ ಡಾಟಾ ಎಂಟ್ರಿ ಆಪರೇಟರ್ಗಳಿಗೆ ಹುದ್ದೆ ತೆರವಾದ ನಂತರ ಅನುಮೋದನೆ ನೀಡಬೇಕು.
ಕಾರ್ಮಿಕ ನಾಯಕರು ಮಾನ್ಯ ತಹಸೀಲ್ದಾರ್ ಅವರಿಗೆ ಕೊಡ್ತಾ ಇದ್ದಾರೆ. ಅದಕ್ಕಿಂತ ಮುಂಚಿತವಾಗಿ ಕುರುಗೋಡಿನಲ್ಲಿ ಈಗಾಗಲೇ 400 ಜನಗಳನ್ನ ಈ ಮುಷ್ಕರದಲ್ಲಿ ಭಾಗಿಯಾಗಿರ್ತಕ್ಕಂಥ 400 ಜನಗಳ ಕಾರ್ಮಿಕ ಮತ್ತು ರೈತರನ್ನ ಬಂಧನ ಮಾಡಿದಾರಂತಕ್ಕಂಥ ಮೆಸೇಜ್ ನಮಗೆ ಬಂದಿದೆ. ದಯವಿಟ್ಟು ಇವತ್ತು ಸಿದ್ದರಾಮಯ್ಯರಿಗೆ ಒಂದು ಮೆಸೇಜ್ ಅನ್ನು ನಾವು ಕಳಿಸ್ಬೇಕಾಗಿದೆ. ನಾವು ಹೋರಾಟದ ಹಕ್ಕನ್ನ ಈ ದೇಶದಲ್ಲಿ ಯಾರು ಕೂಡ ಕಿತ್ಕೊಳ್ಳೋಕ್ ಸಾಧ್ಯತೆನೇ ಇಲ್ಲ. ಒಂದು ನೀವೇನಾದ್ರೂ ಅಕಸ್ಮಾತ್ ಆ ದಾರಿಯನ್ನ ಇಟ್ಕೊಂಡ್ರೆ ಅದರ ಪರಿಣಾಮವನ್ನ ನೀವು ಎದುರಿಸಬೇಕಾಗುತ್ತೆ ಅಂತೇಳಿ ಇವತ್ತು ಮುಖ್ಯಮಂತ್ರಿಗಳಿಗೆ ಈ ಒಂದು ನಮ್ಮ ಮುಷ್ಕರದ ಪರವಾಗಿ ಅವರಿಗೆ ಕುರುಗೋಡಿನಲ್ಲಿ ಬಂಧನ ಆಗಿರ್ತಕ್ಕಂಥ ನಮ್ಮ ರೈತರ ಕಾರ್ಮಿಕರನ್ನು ಕೂಡಲೇ ಬಿಡುಗಡೆಗೊಳಿಸ್ಬೇಕು, ಇಲ್ಲಾಂದ್ರೆ ನಾವು ಹೋಗಿ ಪೊಲೀಸ್ ಸ್ಟೇಷನ್ ಮುಂದೆ ಕುಂತ್ ಬಿಡ್ತೀವಿ ಅಂತಕ್ಕಂಥ ಸಂದೇಶವನ್ನ ನಾವು ರವಾನಿಸ್ತಾ ಈ ಮನವಿ ಪತ್ರವನ್ನ ಓದಿ ನಮ್ಮ ಕಾರ್ಮಿಕ ನಾಯಕರು ಕೊಡ್ಬೇಕಂತ ಹೇಳಿ ಕೇಳ್ಕೊಳ್ತೀವಿ.